ಕೋನಪ್ಪನ ಅಗ್ರಹಾರ ಸಮಾಜ ಸೇವಕ ಹಾಗೂ ಯುವ ಮುಖಂಡರಾದ ಕೋನಪ್ಪನ ಅಗ್ರಹಾರ ಮಂಜುನಾಥ್ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆದ 21ನೇ ಶ್ರೀಗಣೇಶೋತ್ಸವ.
ಗಣೇಶ ನಿನ್ನ ಮಹಿಮೆ ಅಪಾರ.
ಕೋನಪ್ಪನ ಅಗ್ರಹಾರದ ಇಂಡಿಯನ್ ಬಾಯ್ಸ್ ವತಿಯಿಂದ 21ನೇ ವರ್ಷದ ಶ್ರೀಗಣೇಶೋತ್ಸವವು ಬಹಳ ಅದ್ದೂರಿಯಾಗಿ ನಡೆಯಿತು.
ಗಣೇಶ ನಿನ್ನ ಶಕ್ತಿ ಅಪಾರ.
ಕಳೆದ 3 ದಿನಗಳಿಂದ ಕೋನಪ್ಪನ ಅಗ್ರಹಾರದ ಶ್ರೀರೇಣುಕಾ ಯಲ್ಲಮ್ಮ ದೇವಸ್ಥಾನದ ಹಿಂಭಾಗದಲ್ಲಿ ಇರುವ ಗಣೇಶ ಮಂಟಪದಲ್ಲಿ ಗಣೇಶೋತ್ಸವ ಸಂಭ್ರಮವು ಶ್ರದ್ಧಾಭಕ್ತಿಯಿಂದ ನಡೆಯಿತು. ಬಹಳ ಸುಂದರವಾಗಿ ಸಜ್ಜುಗೊಂಡ ಗಣೇಶ ಮಂಟಪವು ದೇವಸ್ಥಾನ ಶೈಲಿಯಂತೆ ನಿರ್ಮಾಣವಾಗಿದ್ದು, ಶ್ರೀಗಣೇಶ ಮೂರ್ತಿಯು ಮಣ್ಣಿನ ಮೂರ್ತಿಯಾಗಿದ್ದು, ಮುತ್ತ ರತ್ನ ವಜ್ರಗಳ ಮಣಿಗಳಿಂದ ಅಲಂಕಾರಿಕವಾಗಿ ಸಿಂಹಾಸನ ರೂಢನಾಗಿ ಮಹಾರಾಜನಂತೆ ಶ್ರೀಗಣೇಶ ಸ್ವಾಮಿಯು ಕಾಣುತ್ತಿದ್ದರು. 3 ದಿನಗಳಿಂದ ವಿವಿಧ ಪೂಜೆ, ನೈವೇದ್ಯ, ಅನ್ನದಾನ, ಮಹಾಮಂಗಳಾತಿ, ಹಾಡು, ಭಜನೆ, ಭಕ್ತಿಗೀತೆ, ನಾಟಕ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬಹಳ ಅದ್ದೂರಿಯಾಗಿ ನಡೆದವು. ಈ ಎಲ್ಲ ಕಾರ್ಯಕ್ರಮದಲ್ಲಿ ಕೋನಪ್ಪನ ಅಗ್ರಹಾರದ ಯುವಕರು, ಮಕ್ಕಳು, ಮಹಿಳೆಯರು, ಗ್ರಾಮದ ಹಿರಿಯರು ಶ್ರದ್ಧಾಭಕ್ತಿಗಳಿಂದ ಭಾಗವಹಿಸಿದ್ದರು. ತಮಟೆವಾದ್ಯಗಳೊಂದಿಗೆ ಗ್ರಾಮದಲ್ಲಿ ಮೆರವಣಿಗೆ ಮೂಲಕ ಗಣೇಶ ವಿಸರ್ಜನೆ ಕಾರ್ಯಕ್ರಮವು ನಡೆಯಿತು. ಇದೇ ಸಂದರ್ಭಗಳಲ್ಲಿ ಯುವಕರು ಗಣೇಶ ಮೂರ್ತಿಯ ಮೆರವಣಿಗೆಯಲ್ಲಿ ಭಾಗವಹಿಸಿ ಕುಣಿದು ಕುಪ್ಪಳಿಸಿ ಗಣೇಶ ಸ್ವಾಮಿಗೆ ಜೈಕಾರ ಹಾಕಿ ಸಂಭ್ರಮಿಸಿದರು. ಈ ಎಲ್ಲ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ದ ಸಮಾಜ ಸೇವಕ ಹಾಗೂ ಯುವ ಮುಖಂಡರಾದ ಕೋನಪ್ಪನ ಅಗ್ರಹಾರದ ಮಂಜುನಾಥ್ ಮಾತನಾಡುತ್ತಾ, ನಮ್ಮ ಪರಿಸರ ಸಂರಕ್ಷಣೆ ಕಾಳಜಿಯನ್ನು ಇಟ್ಟುಕೊಂಡು ಪರಿಸರ ಸ್ನೇಹಿ ಮಣ್ಣಿನ ಗಣೇಶ ಮೂರ್ತಿಯನ್ನು ಇಟ್ಟಿದ್ದೀವಿ. ಇದರ ಜೊತೆಗೆ ಎಲ್ಲ ಜಾತಿ ಧರ್ಮ, ಮತ ಭೇದವಿಲ್ಲದೆ ನಾವೆಲ್ಲರೂ ಹಿಂದೂ ಭಾವೈಕ್ಯಕ್ಕೆ ಮೂಡಿಸಿ, ಎಲ್ಲರೂ ಶಾಂತಿ ಮತ್ತು ಸೌಹಾರ್ದತೆಯಿಂದ ಪರಸ್ಪರ ಸ್ನೇಹ ಪ್ರೀತಿಯಿಂದ ದೇವರನ್ನು ಪೂಜಿಸಿ, ಎಲ್ಲರಿಗೂ ಒಳ್ಳೆಯದು ಆಗಲಿ ಎಂಬುದಾಗಿ ಪ್ರಾರ್ಥನೆಯ ಮಾಡಿದ್ದೀವಿ ಎಂದರು. ಇದೇ ಸಂದರ್ಭದಲ್ಲಿ ಇಂಡಿಯನ್ ಬಾಯ್ಸ್ ಸಂಘದ ಅಧ್ಯಕ್ಷರಾದ ಚಂದ್ರು ಮತ್ತು ತಂಡ, ದೀಪು, ಗೌರಿಶಂಕರ್, ಶರತ್ ಇನ್ನೂ ಮುಂತಾದ ಯುವಕರು ಹಾಜರಿದ್ದರು.
ಭಕ್ತವತ್ಸಲ ಕರುಣಾ ಸಾಗರ, ರಕ್ಷಿಸು ರಕ್ಷಿಸು ವಿಘ್ನೇಶ್ವರ.
ಬಾಯ್ಸ್ ವತಿಯಿಂದ 21ನೇ ವರ್ಷದ ಗಣೇಶೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಮೂರನೇ ದಿನ ವಿಸರ್ಜನೆಯನ್ನು ಬಹಳ ಅದ್ದೂರಿಯಿಂದ ಆಯೋಜಿಸಲಾಗಿದೆ.
ಏನೆಲ್ಲ ಇವತ್ತು ಕಾರ್ಯಕ್ರಮ ಇತ್ತು ಸರ್?
ಇಲ್ಲಿ ಕಾರ್ಯಕ್ರಮ ಡೈಲಿ ಅನ್ನದಾನ ಮತ್ತೆ ಕಲ್ಚರಲ್ ಆಕ್ಟಿವಿಟೀಸು ಎಲ್ಲ ಮಾಡಿ ಯಶಸ್ವಿಗೊಳಿಸಿದ್ದಾರೆ.
ಯಾರ್ಯಾರಿಗೆ ಅಭಿನಂದನೆ ಹೇಳಬೇಕು?
ಇಂಡಿಯನ್ ಬಾಯ್ಸ್ ಚಂದ್ರು, ದೀಪು, ಗೌರಿಶಂಕರ್, ಶರತ್, ಅನಿಲ್ ಅವರ ಮುಖಾಂತರ ಈ ಒಂದು ವೇದಿಕೆಯನ್ನು ಆಯೋಜಿಸಿದ್ದಾರೆ. ಮತ್ತೆ ಅನು ಮತ್ತು ಅವರ ತಂಡದಿಂದ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಅನು ಅಂಡ್ ಟೀಮ್.
ಸರ್, ನಾವು ಎಲ್ಲ ಹುಡುಗರು ಒಂದು ಇಂಡಿಯನ್ ಬಾಯ್ಸ್ ಕಡೆಯಿಂದ ಒಂದು ಒಗ್ಗಟ್ಟಿಂದ ಮಾಡ್ತಾ ಇದೀವಿ. ಏನೋ ನಮ್ಮ ಹುಡುಗರು ಖುಷಿಯಿಂದ ಈ ಹಬ್ಬ ಸನ್ಮಾನ ಮಾಡ್ತಾ ಇದೀವಿ.
ಏನೇನು ಕಾರ್ಯಕ್ರಮ ಮಾಡಿದ್ದೀರಾ?
ಇದು ಕಾರ್ಯಕ್ರಮ ಏನು ಇಲ್ಲ, ಗಣಪತಿ ಬಿಡೋ ಸಂಭ್ರಮ ಇಟ್ಕೊಂಡಿದೀವಿ ಇವತ್ತು ಲಾಸ್ಟ್ ದಿವಸ.
ವಿಸರ್ಜನೆ.
ಸುಮಾರು 19 ವರ್ಷದಿಂದ ಹಮ್ಮಿಕೊಂಡ್ ಬಂದಿದ್ದೀವಿ. ಅಂದ್ರೆ ಈ ವರ್ಷ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಏನಂದ್ರೆ ಮದ್ದೂರಲ್ಲಿ ಆಗಿದ್ದಂತ ಘಟನೆ ನಮ್ಮ ಹಿಂದೂಗಳಿಗೆ ಗಣೇಶ ಕುಣ್ಸೋಕು ತುಂಬಾ ಪ್ರಾಬ್ಲಮ್ ಆಯ್ತು. ಇವಾಗ ಅದ್ರಿಂದ ನಾವು ಒಂದ್ ಸ್ವಲ್ಪ ಲೇಟ್ ಕುಣ್ಸಿದೀವಿ. ದಯವಿಟ್ಟು ಯಾರು ಗಲಾಟೆ ಮಾಡ್ದಾನೆ, ಹಿಂದೂ ಮುಸ್ಲಿಮ್ಸ್ ಅವ್ರಂತ ಗಲಾಟೆ ಮಾಡ್ದಾನೆ ಒಂದು ಹಬ್ಬದ ತರ ಆಚರಿಸ್ಕೋದ್ರೆ ತುಂಬಾ ಒಳ್ಳೇದು. ಮುಂದೆ ನಾವು ನೀವು ಈ ತರ ಒಳ್ಳೆ ಕೆಲಸ ಮಾಡ್ಕೊ ಹೋದ್ರೆ ನೆಕ್ಸ್ಟ್ ನಾವು ಗಣೇಶ ಕೊಡ್ತೀವಿ.
ಅಲ್ಲಿ ಜೂಮ್ ಟಿವಿ ಬಂದವರೆ, ಅವ್ರಿಗೆ ಅಭಿನಂದನೆಗಳು. ಇವತ್ತು ಗಣೇಶ ವಿಸರ್ಜನೆ ಮಾಡ್ತಾ ಇದ್ದೀವಿ. ನಮ್ಮ ಇಂಡಿಯನ್ಸ್ ಟೀಮ್ ವತಿಯಿಂದ ಜೂಮ್ ಟಿವಿಗೆ ವಂದನೆಗಳು. ಇವತ್ತು ವಿಜಯಪುರದಿಂದ ನಾವು ಗಣೇಶ ವಿಸರ್ಜನೆ ಮಾಡ್ತಾ ಇದೀವಿ. ಎಲ್ರಿಗೂ ಆರಾಮಾಗಿ ಪೇಷನ್ಸ್ ಇಂದ ಇರ್ರಿ, ಯಾರು ಗಲಾಟೆ ಏನು ಮಾಡ್ಕೊಂಡ್ಬೇಡ್ರಿ. ಆರಾಮಾಗಿ ಏನಿದೆ ಎಲ್ಲ ಎಂಜಾಯ್ ಮಾಡಿ. ಗಣೇಶ ಬಿಡ್ತಾ ಇದೀವಿ. ಟಮಟೆ ಇದೆ, 20 25 ಜನ, 30 ಜನ ಟಮಟೆ ಬಂದಿದ್ದಾರೆ. ಆರಾಮಾಗಿ ಟಮಟೆ ಹೊಡಿತೀವಿ, ಡ್ಯಾನ್ಸ್ ಆಡ್ರಿ ಆರಾಮಾಗಿ. ಯಾರು ಗಲಾಟೆ ಮಾತ್ರ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇದು ನಮ್ಮ ರಿಕ್ವೆಸ್ಟ್. ಆರಾಮಾಗಿ ನಮ್ಮ ಎಲ್ರಿಗೂ, ಯಾರು ನಮ್ ಗಲಾಟೆ ಏನು ಮಾಡದೇ ಇರ್ತಾರೆ ಅವ್ರಿಗೆಲ್ಲ ನಮ್ಮ ಕಡೆ ಧನ್ಯವಾದಗಳು.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಅಂಧಕಾರವನ್ನು ಸೂರ್ಯನಾಶ ಮಾಡುವಂತೆ ಈ ವಿಘ್ನಗಳನ್ನು ನಾಶ ಮಾಡಿ ನೀನು ನಮ್ಮ ಚಿಂತೆಯ. ಅಂಧಕಾರವನ್ನು ಸೂರ್ಯನಾಶ ಮಾಡುವಂತೆ ಈ ವಿಘ್ನಗಳನ್ನು ನಾಶ ಮಾಡಿ ನೀನು ನಮ್ಮ ಚಿಂತೆಯ. ಕಷ್ಟಗಳನ್ನು ನುಂಗಿ ಬೇಗ ಸುಖದ ದಾರಿ ತೋರಿಸು. ಆ. ಕಷ್ಟಗಳನ್ನು ನುಂಗಿ ಬೇಗ ಸುಖದ ದಾರಿ ತೋರಿಸು.
ನೀಗಿ ಬಾಳಿನಲ್ಲಿ ನೆಮ್ಮದಿಯನ್ನು ಕರುಣಿಸು, ನೋವ ನೀಗಿ ಬಾಳಿನಲ್ಲಿ ನೆಮ್ಮದಿಯನ್ನು ಕರುಣಿಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು.